Renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ಗೆ ಸಂಕಷ್ಟ ತಪ್ತಾ ಇಲ್ಲ. ದರ್ಶನ್ ಮತ್ತು ಗ್ಯಾಂಗ್ಗೆ ಏನೋ ಬೇಲ್ ಸಿಕ್ಕಿಬಿಡುತ್ತೆ ಅಥವಾ ನ್ಯಾಯಾಂಗ ಬಂಧನದ ಅವಧಿ ಅಂತ್ಯವಾಗುತ್ತೆ, ಈ ಥರದ್ದೆಲ್ಲ ನಿರೀಕ್ಷೆಗಳಿತ್ತಲ್ಲ, ಅದೆಲ್ಲ ಸುಳ್ಳಾಯಿತು. ಮತ್ತೆ ನ್ಯಾಯಾಂಗ ಬಂಧನವನ್ನು ವಿಸ್ತರಣೆ ಮಾಡಿದ್ದಾರೆ ದರ್ಶನ್ ಅಂಡ್ ಗ್ಯಾಂಗ್ಗೆ. ಸೆಪ್ಟೆಂಬರ್ ಮೂವತ್ತರವರೆಗೂ, ಅಂದರೆ ಅಕ್ಟೋಬರ್ ತಿಂಗಳು ಬರೋವರೆಗೂ ನೀವೆಲ್ಲ ಇನ್ನೂ ಜೈಲಲ್ಲೇ ಇರಿ, ಯಾರ್ಯಾರು ಯಾವ್ಯಾವ ಜೈಲಲ್ಲಿ ಇದ್ದೀರೋ ಅಲ್ಲೇ ನ್ಯಾಯಾಂಗ ಬಂಧನದಲ್ಲಿ ಮುಂದುವರಿರಿ ಅಂತೇಳಿ ಕೋರ್ಟ್ ಹೇಳಿದೆ. ಹದಿನಾಲ್ಕು ದಿನಗಳ ಕಾಲದ ನ್ಯಾಯಾಂಗ ಬಂಧನ ದರ್ಶನ್ಗೆ ವಿಧಿಸಲಾಗಿದೆ ಮತ್ತು ಅವರ ಗ್ಯಾಂಗು ಕೂಡ ಇದು ಅಪ್ಲೈ ಆಗ್ತಾ ಇದೆ. ಜೈಲಿನ ಬಿಡುಗಡೆ ಮಾಡಬೇಕು ಜೈಲಿಂದ ಅಂಥೇಳಿ ಹರಸಾಹಸ ಒಂದು ಕಡೆ ಆಗ್ತಾ ಇದೆ. ಹೇಗಾದರೂ ಮಾಡಿ ದರ್ಶನ್ ರಿಲೀಸ್ ಮಾಡಿಸ್ಲೇಬೇಕು ಅಂಥೇಳಿ ಸರ್ಕಸ್ ನಡೀತಾ ಇದೆ. ಕೋರ್ಟಲ್ಲಿ ದರ್ಶನ್ ಪರ ವಕೀಲರು ದೂರಿನ ಸುರಿಮಳೆಯನ್ನೇ ಸುರಿಸ್ತಾ ಇದ್ದಾರೆ. ದರ್ಶನ್ನ ಚೆನ್ನಾಗಿ ನೋಡ್ಕೊಳ್ತಾ ಇಲ್ಲ, ಸಮಸ್ಯೆ ಮಾಡ್ತಾ ಇದ್ದಾರೆ, ಮಿನಿಮಮ್ ನೀಡ್ಸ್ ಕನಿಷ್ಠ ಅವಶ್ಯಕತೆಗಳ ಬಗ್ಗೆ ಕೂಡ ಅವ್ರು ಯಾವುದು ಪೂರೈಸ್ತಾ ಇಲ್ಲ ಅಂತ ಕೂಡ ಒಂದಷ್ಟು ಆರೋಪಗಳನ್ನು ಮಾಡಿದ್ದಾರೆ. ದರ್ಶನ್ಗೆ ಬೆನ್ನೋವಿದೆ ಸ್ವಾಮಿ, ನೀವು ಯಾಕೆ ದರ್ಶನ್ಗೆ ಒಂದು ಚೇರ್ ಕೊಡಲಿಕ್ಕೂ ಆಗಲ್ವಾ? ಏನು ಸ್ವಾಮಿ ಅವರು ಸಜಾಬಂದಿನ ಸಜಾಬಂದಿನ ಇಲ್ಲ ವಿಚಾರಣಾಧೀನ ಕೈದಿನ? ವಿಚಾರಣಾಧೀನ ಕೈದಿ ತಾನೆ, ಏನು ಅವರು ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ತೀರ್ಪಾಗಿದೆ ಇಲ್ಲ ತಾನೆ? ಹಾಗಿದ್ದ ಮೇಲೆ ಒಂದು ಮನುಷ್ಯನಿಗೊಂದು ಚೇರ್ ಕೊಡಲ್ಲ, ಆ ಕ ಕಕ್ಷಿದಾರನಿಗೆ ಬೆನ್ನು ನೋವಿದೆ, ಯಾಕೆ ಮಾಡಲ್ಲ ಇಂಥದ್ದು, ತುಂಬ ಹಿಂಸೆ ಆಗ್ತಾ ಇದೆ ದರ್ಶನ್ ಅವ್ರಿಗೆ ಅಂತ ಅವರೆಲ್ಲ ಕೇಳಿಕೊಂಡ್ರು. ಫ್ಯಾಮಿಲಿ ಅಥವಾ ಸ್ನೇಹಿತರ ಭೇಟಿಗೂ ಒಂದು ಕಡೆ ಅವಕಾಶವನ್ನು ಕೊಡ್ತಾ ಇಲ್ಲ. ದರ್ಶನ್ ಏನು ಕೋಕಾ ಕೇಸ್ನ ಅಪರಾಧಿನ? ಇದೇ ಅವನು ಯಾರು ವಿಲ್ಸನ್ ಗಾರ್ಡನ್ ನಾಗ ಗ್ಯಾಂಗ್ ಇದೆಯಲ್ಲ, ಸಂಘಟಿತ ಒಂದು ಗುಂಪು ಕಟ್ಕೊಂಡು ಹಫ್ತಾ ವಸೂಲಿ ಮಾಡಿಕೊಂಡು ಹೆದರಿಸಿ ಬೆದರಿಸಿ ಕೊಲೆ ಮಾಡಿ ಸಂಘಟಿತ ಅಪರಾಧಗಳ ವಿಚಾರದಲ್ಲಿ ಯಾವತ್ತಾದರೂ ಭಾಗಿಯಾಗಿದ್ರಾ? ಏನಿಲ್ವಲ್ಲ, ಯಾಕೆ ಈ ಥರ ಟ್ರೀಟ್ ಮಾಡ್ತಾ ಇರೋದು? ನಾಗನ ಪಕ್ಕ ಕೂತ್ರೆ ದರ್ಶನ್ ಕೂಡ ನಾಗನೇನಾ? ಇಲ್ಲ ಅಲ್ವಾ ಅಂಥೇಳಿ ಖಡಕ್ಕಾಗಿ ವಕೀಲ ಸುನಿಲ್ ಅವರು ಒಂದು ಕಡೆ ವಾದವನ್ನು ಮಾಡಿದ್ದಾರೆ. ದರ್ಶನ್ ಒಂದು ಕೊಲೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಯಷ್ಟೇ, ಒಂದು ಚೇರ್ ಕೊಡಲ್ಲ ಅಂತ ಹೇಳಿದ್ರೆ ಹೇಗೆ? ಅಗತ್ಯ ವಸ್ತುಗಳನ್ನು ಜೈಲಿನ ನಿಯಮದ ಅಡಿಯಲ್ಲಿ ಕೊಡೋದಕ್ಕೆ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಸೊ ಈ ವಿಚಾರಕ್ಕೆ ಫ್ಯಾಮಿಲಿ ಫ್ರೆಂಡ್ಸ್ ಭೇಟಿಗೆ ಅವಕಾಶ ಕೊಡ್ತಾ ಇಲ್ವಾ? ಜಡ್ಜ್ ಕೂಡ ಕೇಳ್ತಾರೆ ವಿಡಿಯೋ ಕಾನ್ಫರೆನ್ಸಲ್ಲಿ, ಇಲ್ಲ ಸ್ವಾಮಿ ಕೊಡ್ತಾ ಇಲ್ಲ ಅಂತ ಕೈ ಮುಗಿತಾರೆ ದರ್ಶನ್. ಸಮಯ ಕೊಡಿ ಅಂತ ಹೇಳಿ ಜೈಲರ್ಗೆ ನ್ಯಾಯಾಧೀಶರು ಒಂದು ಕಡೆ ಆದೇಶವನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ಜಡ್ಜ್ ಹೇಳ್ತಾರೆ, ಒಂದು ಜೈಲಿನ ಮ್ಯಾನ್ಯುಯಲ್ನ ಅಡಿಯಲ್ಲಿ ಆ ವ್ಯಕ್ತಿಗೆ ಯಾವೆಲ್ಲ ಸೌಲಭ್ಯಗಳು ಸಿಗಬೇಕು ಅಂತ ಇದೆಯೋ ಅದನ್ನು ಯಾರೂ ನಿರಾಕರಿಸುವಂತಿಲ್ಲ, ಆ ಅಗತ್ಯ ವಸ್ತುಗಳನ್ನು ಜೈಲಿನ ನಿಯಮದ ಪ್ರಕಾರ ಕೊಡಿಸಿ ಅಂಥೇಳಿ ಒಂದು ಕಡೆ ಇಪ್ಪತ್ನಾಲ್ಕನೇ ಎ ಸಿ ಎಮ್ ಎಂ ಕೋರ್ಟ್ನ ಜಡ್ಜ್ ಹೇಳ್ತಾರೆ. ಫ್ಯಾಮಿಲಿ ಫ್ರೆಂಡ್ಸ್ ಭೇಟಿಗೂ ಅವಕಾಶವನ್ನು ಕೊಡ್ತಾ ಇಲ್ವಾ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ ಕೊಡ್ತಾ ಇಲ್ಲ ಅಂತ ಕೂಡ ಇದೇ ದರ್ಶನ್ ಮಾತಾಡ್ತಾರೆ. ಅವರ ಭೇಟಿಗೂ ಅವಕಾಶ ಕೊಡಿ ಅಂತ ಹೇಳಿ ಜಡ್ಜ್ ಇವತ್ತು ಬರೆದಿದ್ದಾರೆ.